ಹಾಯ್, ಇವತ್ತೇನು ಗೊತ್ತಾ, ಚಿಕನ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಬೆಳ್ ಬೆಳಿಗ್ಗೆನೆ ಚಿಕನ್ ಬಿರಿಯಾನಿ ಮಾಡೋಣ ಅಂತೇಳಿ ರೆಡಿ ಮಾಡಿದ್ದೀನಿ. ನಿನ್ನೆನೇ ತಂದಿದ್ದು ಚಿಕನ್ನು ಬಿರಿಯಾನಿ ಮಾಡೋಣ ಅಂತೇಳಿ. ತುಂಬ ಟಯರ್ಡ್ ಆಗಿರೋದ್ರಿಂದ ನಾನು ಫ್ರೀಸರಲ್ಲಿ ಇಟ್ಟು ಮಲಗಿಬಿಟ್ಟೆ. ಅದಕ್ಕೆ ಇವತ್ತು ಬೆಳ್ ಬೆಳಗ್ಗೆನೆ ಚಿಕನ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ನೋಡಿ, ಆಯಿತಾ. ಆನಿಯನ್ನು, ಗ್ರೀನ್ ಚಿಲ್ಲಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಲೆಮೆನ್ನು, ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಪಲಾವ್ ಎಲೆ, ಆಮೇಲೆ ಸ್ಟಾರ್ ಹೂವು, ಆಮೇಲೆ ಇದು ಮೊರಾಟಿ ಮೊಗ್ಗು, ಆಯಿತಾ. ನಾನು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಮನೇಲೇ ಮಾಡಿರೋ ಅಂಥ ಗರಂ ಮಸಾಲ. ಅಂದರೆ ಇದರಲ್ಲಿ ಎಲ್ಲ ಇದೆ. ಇದನ್ನು ಎಲ್ಲದಕ್ಕೂ ಯೂಸ್ ಮಾಡ್ತೀನಿ ನಾನು. ಎಗ್ ಕರಿ ಇರ್ಬೋದು, ಬಿರಿಯಾನಿ ಇರ್ಬೋದು, ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ pepper powder, turmeric powder, curd, tomato, chicken and ginger garlic paste, ಅದ್ರ ಜೊತೆಗೆ ಆಯಿತಾ ಸ್ವಲ್ಪ ಬಿರಿಯಾನಿ ಪೌಡ್ರು, ಆಯಿತಾ. ನಾನಿವಾಗ ಇದನ್ನು ಮ್ಯಾಗ್ನೇಟ್ ಮಾಡ್ತೀನಿ ಚಿಕನನ್ನು. ಯಾಕೆಂದರೆ ಚಿಕನನ್ನು ಮ್ಯಾಗ್ನೇಟ್ ಮಾಡಿ ಮಾಡಿದ್ರೆ ಚಿಕನನ್ನು ನಾನಿವಾಗ ಇದನ್ನು ನಾನಿವಾಗ ಎಲ್ಲ ಮಸಾಲೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಾನು ಸ್ವಲ್ಪ ಹೊತ್ತು ಅದನ್ನು ನೆನೆಯೋಕೆ ಇಡ್ತೀನಿ. ಯಾಕೆ ಅಂತಂದರೆ ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಆಯಿತಾ ಹೀರ್ಕೊಂಡಿರುತ್ತೆ. ಈಗ ನಾನು ಮಿಕ್ಸ್ ಮಾಡ್ತೀನಿ ಎಲ್ಲ. ಫಸ್ಟು ನಾನು ಟರ್ಮರಿಕ್ಕಿಂದ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಸ್ವಲ್ಪ ಟರ್ಮರಿಕ್ಕು, ಅದಾದಮೇಲೆ ಆಯಿತಾ ಗರಂ ಮಸಾಲ ಸ್ವಲ್ಪ, ನಾನು ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ನಾನು ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಲೆಮೆನ್ನು ಸ್ವಲ್ಪ ಲೆಮೆನ್ನು ಅಂದರೆ ಒಂದು ಹಾಫ್ ಹಾಫು ಲೆಮನ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದು ಪೆಪ್ಪರ್ ಪೌಡ್ರು, ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕರ್ಡ್ ಹಾಕ್ಕೊಳ್ತಾ ಇದ್ದೀನಿ.
ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಂಜನಾ, ಸಾಲ್ಟ್ ಬೇಕು ನಿನ್ನೆ. ನೋಡಿ, ಇವಾಗ ನಾನು ಇದು ಅಚ್ಕಾರದ ಪುಡಿ ಅಂದರೆ chilli powder, red chilli powder ಅಂದರೆ ಖಾರಕ್ಕೋಸ್ಕರವಾಗಿ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಓಕೆ, ಈಗ ಸಾಲ್ಟು ನಾನು ಒಂದು ಸ್ಪೂನು ಸಾಲ್ಟ್ ಹಾಕ್ಕೊತಾ ಇದ್ದೀನಿ, ಪಿಂಕ್ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಈಗ ನಾನು ಮಿಕ್ಸ್ ಮಾಡ್ತೀನಿ ನೀಟಾಗಿ. ಈಗ ಇದು ನಾನು ಎಲ್ಲ ನೀಟಾಗಿ ಆಯಿತಾ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ನಾನು ಆಯಿತಾ ಒಗ್ಗರಣೆ ಮಾಡ್ತೀನಿ. ಯಾಕೆ ಅಂತಂದರೆ ಒಂದು ಹಾಫ್ ಆನ್ ಅವರ್ ನೀವು ಈ ಥರ ಇಟ್ಟರೆ ಚೆನ್ನಾಗಿರುತ್ತೆ. ಯಾಕೆ ಬಿರಿಯಾನಿನ ತುಂಬ ಜನ ಇಷ್ಟಪಡ್ತಾರೆ ಅಂದರೆ ಇದಕ್ಕೊಂದು ರೀಸನ್ ಇದೆ. ಇದಕ್ಕೆ ಹಾಕೋ ಅಂಥ ಇಂಗ್ರೀಡಿಯೆಂಟ್ಸು, ನಾವೇನು ಇದಕ್ಕೆ ಮಸಾಲೆಗಳನ್ನ ಹಾಕ್ತೀವಲ್ಲ, ಇದು ತುಂಬ ಒಳ್ಳೆಯದು ಹೆಲ್ತಿಗೆ, ಅಂದರೆ ದೇಹಕ್ಕೆ ಆಯಿತಾ. ನಾವೆಂತ ಹೇಳ್ತೀವಲ್ವ, ಇದಕ್ಕೆ ಮಸಾಲೆ ಪದಾರ್ಥಗಳನ್ನು ನಮ್ಮ ಇಂಡಿಯಾದಲ್ಲಿ ಯಾಕೆ ಯೂಸ್ ಮಾಡ್ತಾರೆ ಅಂದರೆ ಇದರಿಂದ ನಮಗೆ ತುಂಬ ಬೆನಿಫಿಟ್ಸ್ ಇದೆ, ಅದಕ್ಕೋಸ್ಕರವಾಗಿ ಯೂಸ್ ಮಾಡ್ತಾರೆ. ಅದು ಎಕ್ಸ್ಪೆಷಲಿ ಬಿರಿಯಾನಿ. ಬಿರಿಯಾನಿನ ಆಲ್ಮೋಸ್ಟು ಇಷ್ಟಪಡ್ದಿರೋರೇ ಇಲ್ಲ. ಯಾಕೆ ಅಂದರೆ ನೀವು ನೋಡ್ಬೋದು, ಇದಕ್ಕೆ ನಾವು ಸೇರಿಸೋ ಅಂಥ ಇಂಗ್ರೀಡಿಯೆಂಟ್ಸು ಪ್ರತಿಯೊಂದು ಕೂಡ ನೋಡಿ ಆಯಿತಾ. ಇದು ಚಿಕನ್ನಿಂದ ಹಿಡಿದು ಇದಕ್ಕೆ ಸೇರಿಸೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲದೂ ಕೂಡ ಹೆಲ್ತಿಗೆ ಒಳ್ಳೆಯದೇನೆ ಆಯಿತಾ. ಚಕ್ಕೆ, ಲವಂಗ ಆಯಿತಾ, ನಿಮಗೆ ಗರಂ ಮಸಾಲ ಆಗಿರ್ಬೋದು, ನಿಮಗೆ ಏನು ಇದಕ್ಕೆಲ್ಲ ಸೇರಿಸ್ತಿರಲ್ಲ ಪ್ರತಿಯೊಂದೂ ತುಂಬ ಹೆಲ್ತಿ ಆಗಿರೋದು. ಹಾಗಾಗೇ ಬಿರಿಯಾನಿನ ತುಂಬ ಜನ ಇಷ್ಟಪಡ್ತಾರೆ. ತುಂಬ ಜನ ತಿಳ್ಕೊಂಡಿದ್ದಾರೆ ಬಿರಿಯಾನಿ ತಿಂದರೆ ತುಂಬ ಫ್ಯಾಟು, ಬಿರಿಯಾನಿಯಿಂದ ಆಯಿತಾ ತುಂಬ ನಮಗೆ ದೇಹದ ತೂಕ ಹೆಚ್ಚಾಗುತ್ತೆ ಅಂತ. ಇದು ನಿಮಗೆ ಒಂದು ಕೈಂಡ್ ಇನ್ಫಾರ್ಮೇಷನ್ನು. ಬಿರಿಯಾನಿಯಿಂದ ತೂಕ ಹೆಚ್ಚಾಗಲ್ಲ, ಅದನ್ನು ಯಾವ ಕ್ವಾಂಟಿಟಿಲಿ ತಿಂತೀವಿ ಅನ್ನೋದ್ರ ಮೇಲೆ ಡಿಪೆಂಡು, ಅದನ್ನು ಯಾವ ಟೈಮಲ್ಲಿ ತಿಂತೀವಿ ಅನ್ನೋದು ಡಿಪೆಂಡ್. ಯಾಕೆ ಅಂತಂದರೆ ಬಿರಿಯಾನಿನ ನೈನ್ ಓ ಕ್ಲಾಕ್ ಮೇಲ್ಗಡೆ ಟೆನ್ ಓ ಕ್ಲಾಕ್ ಆದಮೇಲೆ ನೀವು ಜಾಸ್ತಿ ಬಿರಿಯಾನಿ ತಿಂದರೆ ಅವಾಗಲೇ ಫ್ಯಾಟ್ ಬರೋದು, ಆವಾಗಲೇ ತೂಕ ಹೆಚ್ಚಾಗೋದು. ಬಿರಿಯಾನಿನ ಆಯಿತಾ ನಾವು ತಿನ್ನೋದ್ರಿಂದ ತೂಕ ಜಾಸ್ತಿ ಆಗಲ್ಲ, ಬಟ್ ಅದನ್ನು ಯಾವ ಟೈಮಲ್ಲಿ ತಿಂತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಬಿರಿಯಾನಿ ತಿನ್ನೋದ್ರಿಂದ ತೂಕ ಏನು ಜಾಸ್ತಿ ಆಗಲ್ಲ. ಎಲ್ಲರೂ ಬಿರಿಯಾನಿನ ನಿಮ್ಗೆ ಇಷ್ಟಪಟ್ಟು ಚೆನ್ನಾಗಿ ತಿನ್ನಿ, ಬಟ್ ಅದಕ್ಕೆ ಟೈಮು ಯಾವ ಟೈಮಲ್ಲಿ ತಿಂತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ನೀವು ನೈನ್ ಓ ಕ್ಲಾಕ್ ಮೇಲೆ ಬಿರಿಯಾನಿ ತಿಂದುಬಿಟ್ಟು ಅದಕ್ಕೆ ಡೈಜೆಸ್ಟ್ ಆಗೋಕ್ಕೆ ಟೈಮೇ ಇರಲ್ಲ ಆಯಿತಾ. ಹಾಗಾಗಿ ನಿಮಗೆ ಫ್ಯಾಟ್ ಶೇಖರಣೆ ಆಗುತ್ತೆ, ತೂಕ ಜಾಸ್ತಿ ಆಗುತ್ತೆ. ಬಿಟ್ಟರೆ ನೀವು ಒಂದು ಮಧ್ಯಾಹ್ನ ತಿಂತೀರಾ, ಇಲ್ಲ ಒಂದು ಸಿಕ್ಸ್ ಓ ಕ್ಲಾಕ್ ಸೆವೆನ್ ಓ ಕ್ಲಾಕಲ್ಲಿ ತಿಂತೀರಾ ಅಂದರೆ ನೀವು ಮಲಗೋ ಅಷ್ಟೊತ್ತಿಗೆ ಅದು ಡೈಜೆಸ್ಟ್ ಆಗೋಗಿರುತ್ತೆ ಆಯಿತಾ. ಹಾಗಾಗಿ ಬಿರಿಯಾನಿನ ಎಲ್ಲರೂ ತಿನ್ನಿ. ನನಗಂತೂ ಬಿರಿಯಾನಿ ಅಂದರೆ ತುಂಬ ಇಷ್ಟ, ನಾನು ತುಂಬ ಬಿರಿಯಾನಿ ತಿಂತೀನಿ. ಬಟ್ ಅದನ್ನು ಯಾವ ಕ್ವಾಂಟಿಟಿಲಿ ನಾವು ತಿಂತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೆಕ್ಸ್ಟ್ ಪ್ರೊಸೆಸ್.
ಇವಾಗ ಪಾತ್ರೆ ಇಡ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ನನ್ನ ಚಾನಲ್ ಬಿರಿಯಾನಿ ಮಾಡಿದ್ದೀನಿ, ನಾನು ಮಾಡಿ ತೋರಿಸಿದ್ದೀನಿ. ಇವಾಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಎಲ್ಲ ಮಾಡೋಕ್ಕಾಗ್ತಾಯಿಲ್ಲ. ಇದು ಸ್ವಲ್ಪ ವಾಟ್ರ್ ಇದೆ, ಡ್ರೈ ಆಗಲಿ. ಇನ್ನೊಂದು ಟಿಪ್ಸು ನಾನು ಏನು ಕೊಡೋದು ಅಂದರೆ, ಇವಾಗ ಫುಡ್ ಕಡೆ ತುಂಬ ಆಯಿತಾ ಗಮನ ಕೊಡಬೇಕು ಎಲ್ಲರೂ. ತುಂಬ ಜನ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡ್ತೀರಾ, ಆಮೇಲೆ ಡಿನ್ನರ್ ಸ್ಕಿಪ್ ಮಾಡ್ತೀರಾ. ಆ ಥರ ಮಾಡಬೇಡಿ. ಯಾಕೆ ಅಂತಂದರೆ ನಾನು ಅಬ್ರಾಡಲ್ಲಿ ಇದ್ದಿದ್ದರಿಂದ ನಾನು ಬಂದಾದಮೇಲೆ ನಾನು ತುಂಬ ಸಫರ್ ಆದೆ. ಅಂದರೆ ಗ್ಯಾಸ್ಟ್ರಿಕ್ಕಿಂದ ನಾನು ತುಂಬ ಹಣನ ನಾನು ಹಾಸ್ಪಿಟಲಿಗೆ ಹಾಕಿದೆ. ಯಾಕೆ ಅಂತಂದರೆ ನಾವೇನು ಮಾಡ್ತೀವಿ, ಹೊರಗಡೆ ಹೊರಗಡೆ ದೇಶದಲ್ಲಿ ನಾವು ದುಡಿಯೋಕ್ಕೋಸ್ಕರವಾಗಿ ಏನು ಮಾಡ್ತೀವಿ, ಬೆಳಿಗ್ಗೆ ಒಂದೆರಡು ಬಿಸ್ಕೆಟ್ ತಿಂದ್ವಾ, ಕಾಫಿ ಕುಡಿದ್ವಾ, ಹೋದ್ವಾ, ಆ ಥರ ಒಂದು ಮೇಂಟೈನ್ ಮಾಡ್ತಾ ಇರ್ತೀವಿ. ಬಟ್ ಹೇಗೆ ಅಂತಂದರೆ ಫುಡ್ ಬಗ್ಗೆ ಅಷ್ಟು ಗಮನ ಕೊಡ್ತಾ ಇರಲ್ಲ. ಬಟ್ ನಾನು ಹೇಳೋದೇನೆಂದರೆ, ನಾನು ಬಂದಮೇಲೆ ತುಂಬ ಸಫರ್ ಆದೆ. ಅಂದರೆ ಸ್ಟಮಕ್ ನನಗೆ ಇನ್ಸ್ಪೆಕ್ಷನ್ ಆಗಿದ್ದು, ಆಮೇಲೆ ಗ್ಯಾಸ್ಟ್ರಿಕ್ಕಿಂದ ನಾನು ತುಂಬ ನಾನು ಸಫರ್ ಆದೆ. ಅದಕ್ಕೆ ನಾನು ಹೇಳೋದು, ಎಕ್ಸ್ಪೆಷಲಿ ಅಬ್ರಾಡಲ್ಲಿರೋ ಅಂಥವರಿಗೆ ದಯವಿಟ್ಟು ಫುಡ್ಡನ್ನು ನೀವು ಸ್ಕಿಪ್ ಮಾಡಬೇಡಿ. ಆದಷ್ಟು ಫುಡ್ ಕಡೆ ಗಮನ ಕೊಡಿ, ಒಳ್ಳೆ ಫುಡ್ ತಿನ್ನಿ, ತ್ರೀ ಟೈಮ್ಸ್ ಚೆನ್ನಾಗಿ ತಿನ್ನಿ. ಯಾಕೆ ಅಂತಂದರೆ ಮನಿ ಹೇಗೆ ಇಂಪಾರ್ಟೆಂಟೋ ಫುಡ್ಡನ್ನು ನಾವು ತಿನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಆಮೇಲೆ ನೀವು ತುಂಬ ಸಫರ್ ಆಗ್ತೀರಾ. ನೋಡಿ, ಇವಾಗ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ನ ನಾನು ಯಾಕೆ ಇದ್ರಲ್ಲಿ ಹಾಕ್ತಾಯಿದ್ದೀನಿ ಅಂದ್ಕೊಳ್ತಾ ಇದ್ದೀರಾ, ಪ್ಯಾಕೆಟಲ್ಲಿ ನಾನು ಅದನ್ನು ವಾಶ್ ಮಾಡಿಟ್ಟಿದ್ದೀನಿ, ಹಾಗಾಗಿ ನಾನು ಇದರಲ್ಲಿ ಆಯಿಲ್ ಹಾಕ್ತಾಯಿದ್ದೀನಿ. ಓಕೆ, ಹಾಗೆ ಆಲ್ಮೋಸ್ಟು ಯಾವಾಗೂ ಹಾಕೋದೇನೆ ಸ್ಟಾರ್ ಹೂವು, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಬ್ಲ್ಯಾಕ್ ಏನಮ್ಮ ಇದು ಬ್ಲ್ಯಾಕ್ ಕಾರ್ಡಮಮ್, ಏಲಕ್ಕಿ.
ಕಾರ್ಡಮಮ್.
ನಂಗೆ ಅದ್ರ ಹೆಸರು ಮರ್ತೋಗುತ್ತೆ, ಅದಕ್ಕೆ ನನ್ನ ಮಗಳನ್ನ ಕೇಳೋದು ಪದೇ ಪದೇ. ನಾನು ಯಾಕೆ ಜಾಸ್ತಿ ಇದು ಮಸಾಲೆ ಐಟಮ್ಸನ್ನು ಹಾಕಲ್ಲ ಅಂದರೆ, ನಾವು ಬಿರಿಯಾನಿ ಪೌಡ್ರು ಮತ್ತು ಗ ನಮ್ಮ ಮನೇಲೇ ಮಾಡಿರೋ ಗರಂ ಮಸಾಲೆಗೆ ತುಂಬ ಮಸಾಲೆ ಹಾಕಿರ್ತೀವಿ, ಹಾಗಾಗಿ ನಾವು ಹಾಕಲ್ಲ. ಆನಿಯನ್ ಹಾಕ್ತಾಯಿದ್ದೀನಿ. ಇವಾಗ ಆನಿಯನ್ನು ಫ್ರೈ ಆಗಲಿ. ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಆನಿಯನ್ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತೀನಿ. ಅವಾಗ ಆನಿಯನ್ ಬೇಗ ಫ್ರೈ ಆಗುತ್ತೆ. ನೋಡಿ, ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡ್ತೀನಿ, ಅವಾಗ ಬೇಗ ಫ್ರೈ ಆಗುತ್ತೆ. ಖಾಲಿ.
ನಾನು ಆಯಿಲ್ ಏನು ಗೊತ್ತಾ, ಸ್ವಲ್ಪ ಚಿಕನನ್ನು ತೆಗೆದಿಟ್ಟಿದ್ದೆ ನಾನು ನಾನು ಅದಕ್ಕೆ ಸ್ವಲ್ಪ ಪೆಪ್ಪರ್ ಚಿಕನ್ ಮಾಡೋಣ ಅಂತ ಹೇಳ್ಬಿಟ್ಟು ಆಯಿಲ್ ಆಯಿಲ್ ಕಾದಿದೆ. ನಾನು ಈಗ ಸ್ವಲ್ಪ ಆನಿಯನ್ ಹಾಕ್ತಾಯಿದ್ದೀನಿ,
ಆಯಿಲ್ ಅಲ್ಲ, ಆಯಿಲು.
ಆಯಿಲ್ ಹಾಕ್ತಾಯಿದ್ದೀನಿ. ಅಯ್ಯೋ ಅಯ್ಯೋ, ಫ್ರೈ ಆಗಲಿ ಆನಿಯನ್ನು. ಇದಕ್ಕೆ ನಾನೀಗ ಸ್ವಲ್ಪ ಚಿಲ್ಲಿ ಹಾಕ್ತಾಯಿದ್ದೀನಿ. ನಾನು ಕಬಾಬ್ ಮಾಡೋಣ ಅಂದ್ಕೊಂಡೆ, ಬಟ್ಟು ಯಾವಾಗಲೂ ತಿಂತಾ ಇರ್ತೀವಲ್ವ ಕಬಾಬು, ಬೇಡ, ಹಾಗಾಗಿ ನಾನು ಇದನ್ನು ಮಾಡೋಣ, ಪೆಪ್ಪರ್ ಚಿಕನ್ ಮಾಡೋಣ ಅಂತ ಹೇಳ್ಬಿಟ್ಟು. ಫುಲ್ ಫ್ರೈ ಆಗಿದೆ, ಆನಿಯನ್ ಫ್ರೈ ಆಗಿದೆ. ನಾನೀಗ ಇದಕ್ಕೆ ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀನಿ. ನಾನು ಮ್ಯಾಗಿನೇಟ್ ಮಾಡಿರೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿದ್ದೀನಿ ಆಲ್ರೆಡಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಸಾಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊತೀನಿ. ಟೊಮೊಟೊ ಹಾಕ್ತಾಯಿದ್ದೀನಿ, ಅಂದರೆ ಒಂದು ತ್ರೀ ಟೊಮೊಟೊ ತಗೊಂಡಿದ್ದೀನಿ. ಚೆನ್ನಾಗಿ ಟೊಮೊಟೊ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಆನಿಯನ್ನು ಮತ್ತು ಚಿಲ್ಲಿ ಫ್ರೈ ಆಯಿತು. ನಾನೀಗ ಇದಕ್ಕೆ ಆಯಿತಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ನಾನು ಫ್ರೈ ಮಾಡ್ಕೊತೀನಿ. ಪೌಡ್ರ್ ಹಾಕಿ ಇಟ್ಟಿದ್ದೆ ಫಸ್ಟೇ, ವಾಶ್ ಮಾಡಿ ಚಿಕನನ್ನು ನಾನೀಗ ಇದಕ್ಕೆ ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಪೀಸಸ್ಸು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಟೊಮೊಟೊ ಫ್ರೈ ಆಯಿತು. ನಾನು ನೋಡಿ, ಟೊಮೊಟೊ ಏನು ಗೊತ್ತಾ, ತುಂಬ ಫ್ರೈ ಆಗಬಾರ್ದು, ಜಸ್ಟ್ ಅಂದರೆ ಯಾಕೆಂದರೆ ತುಂಬ ಫ್ರೈ ಆದರೆ ಚೆನ್ನಾಗಾಗಲ್ಲ, ಟೊಮೊಟೊ ಸಿಗಬೇಕು. ನೋಡಿ, ಇವಾಗ ನಾನು ಮ್ಯಾಗ್ನೇಟ್ ಮಾಡಿರೋಂಥ ಚಿಕನನ್ನು ನಾನು ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಇದನ್ನು ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೀವು ಈ ಥರ ಮ್ಯಾಗ್ನೇಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ತುಂಬ ಈಸಿ. ನೋಡಿ, ಇವಾಗ ಸ್ವಲ್ಪ ಇದು ಕುಕ್ ಆಗ್ತಾ ಇದೆ, ಕುಕ್ ಆಗಲಿ.
ಹ್ಞೂ.
ಈಗ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಆಯಿತಾ? ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಹಾಟ್ ವಾಟರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಇದು ಕುಕ್ ಆಗಲಿ. ಹಾಟ್ ವಾಟರ್ ಹಾಕ್ತಾಯಿದ್ದೀನಿ. ಈಗ ಇದು ಕುಕ್ ಆಗ್ತಾ ಇರುತ್ತೆ ಚಿಕನ್ನು. ಚಿಕನ್ನು ಕುಕ್ ಆಗಕ್ಕೆ ನಾನು ಬಿಡ್ತಾ ಇದ್ದೀನಿ. ಈಗ ನಾನು ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ಸ್ವಲ್ಪ ನಾನು ಕುಕ್ ಆಗೋಕ್ಕೆ ಬಿಡ್ತೀನಿ, ಕುಕ್ ಆಗಲಿ. ನೋಡಿ ಈಗ ಆಯಿತಾ, ನೀವು ನೋಡಿ ಆಲ್ಮೋಸ್ಟ್ ಚಿಕನ್ನು ನೋಡಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಹ್ಞೂ.
ಈಗ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟನ್ನು ಯಾವಾಗಲೂ ಚಿಕನ್ನಿಗೆ ಕಮ್ಮಿ ಹಾಕ್ಕೋಬೇಕು. ಬಿರಿಯಾನಿ ಆಗಲಿ, ನೀವು ಏನೇ ಚಿಕನ್ ಐಟಮ್ಸ್ ಮಾಡಲಿ, ಅಂದರೆ ನಾನ್ ವೆಜ್ ಐಟಮಿಗೆ ಸ್ವಲ್ಪ ಸಾಲ್ಟನ್ನು ಯಾವಾಗ್ಲೂ ನಾವು ಕಮ್ಮಿನೇ ಹಾಕಬೇಕು. ಯಾಕೆಂದರೆ ತುಂಬ ಸಾಲ್ಟನ್ನು ಜಾಸ್ತಿ ಹಾಕಿದ್ರೆ ಅದು ನಮಗೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾನ್ ವೆಜ್ ಐಟಮ್ಸಿಗೆ ಸ್ವಲ್ಪ ಸಾಲ್ಟನ್ನು ಕಮ್ಮಿನೇ ಹಾಕಬೇಕು. ನೋಡಿ ಇದು ಯಾವ ರೀತಿ ಕುಕ್ ಆಗ್ತಾಯಿದೆ ಚಿಕನ್ ನೋಡಿ ಹೇಗೆ ಕುಕ್ ಆಗ್ತಾಯಿದೆ ಅಂತ. ಯಾವಾಗಲೂ ಚಿಕನನ್ನು ನಾವು ಸ್ವಲ್ಪ ಅದ್ರದ್ದು ನೀರು ಹೋಗೋಕ್ಕೆ ಬಿಡಬೇಕು. ಯಾವುದೇ ಚಿಕನ್ ಆಗಲಿ ಆಯಿತಾ, ನಾವು ಫ್ರೈ ಮಾಡೋತ್ತಿಗೆ ಅದ್ರದ್ದು ನೀರು ಚಿಕನಲ್ಲೇ ಇರುತ್ತೆ. ಹಾಗಾಗಿ ನಾವು ನೀರು ಸೇರ್ಸೋಕ್ಕೆ ಹೋಗ್ಬಾರ್ದು. ನೋಡಿ ಆ ನೀರಲ್ಲೇ ಇದು ಕುಕ್ ಆಗ್ತಾ ಇದೆ ಚಿಕನ್ನು. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ತುಂಬ ಟೇಸ್ಟ್ ಆಗುತ್ತೆ. ಆ ನೀರು ಹೋಗಕ್ಕೆ ಬಿಡಬೇಕು. ನೋಡಿ ಕುಕ್ ಆಗ್ತಾ ಇದೆ, ಕುಕ್ ಆಗಲಿ ಇದು. ನಾನೀಗ ನೋಡಿ ಚಿಕನ್ ಆಲ್ರೆಡಿ ಕುಕ್ ಆಗಿದೆ. ನಾನೀಗ ಕುಕ್ ಆಗಿದೆ ನೋಡಿ, ನೋಡಿ ಯಾವ ರೀತಿ ಕುಕ್ ಆಗಿದೆ ಅಂತೇಳಿ. ನಾನೀಗ ಇದಕ್ಕೆ ಸ್ವಲ್ಪ ನಮ್ಮ ಮನೇಲೇ ಮಾಡಿರೋದು ಇದು ಮಸಾಲ, ಅಂದರೆ ಗರಂ ಮಸಾಲ ಥರನೇ, ಬಟ್ ಆದರೆ ಇದಕ್ಕೆ ಎಲ್ಲ ಥರದ್ದು ಹಾಕಿರ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಾನೀಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಆ್ಯಂಡ್ ಹಾಫ್ ಸ್ಪೂನಷ್ಟು. ಹಾಗೆ ಇದ್ರ ಜೊತೆಗೆ ನಾನು ಸ್ವಲ್ಪ ಈಗ ಪೆಪ್ಪರ್ನು ಕೂಡ ಹಾಕ್ಕೊಳ್ತೀನಿ. ಇದಕ್ಕೆ ಸಾಕು ಇಷ್ಟೇ. ನಾವು ಪೆಪ್ಪರ್ ಒಂದು ಹಾಕಿದ್ರೆ ಸಾಕು, ಬೇರೆ ಏನೂ ಹಾಕೋದು ಬೇಡ ಇದಕ್ಕೆ. ನಾನೀಗ ಇದಕ್ಕೆ ಪೆಪ್ಪರ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಒಂದು ಸ್ಪೂನು ನಾನು ಪೆಪ್ಪರ್ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಹಾಕ್ಕೋಬೋದು, ಇನ್ನೂ ಖಾರ ಇರಬೇಕು ಅಂದರೆ. ನಾನು ಇನ್ನೊಂದು ಹಾಫ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಆ್ಯಂಡ್ ಹಾಫ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಬೇರೆ ಇನ್ನೇನು ಬೇಡ, ಇಷ್ಟೇ ಸಾಕು. ಇದಕ್ಕೆ ತುಂಬ ಟೇಸ್ಟ್ ಆಗಿರುತ್ತೆ.
ನೋಡಿ, ಸ್ವಲ್ಪ ನಾನು ಇದಕ್ಕೆ ಲೆಮನ್ ಹಾಕ್ತಾಯಿದ್ದೀನಿ. ಲೆಮನ್ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಯಾವ ಕಲರ್ ಬಂದಿದೆ ಚಿಕನ್ ಅನ್ನೋದನ್ನು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನು ಬೇರೆ ಏನೂ ಹಾಕಲ್ಲ ಇದಕ್ಕೆ, ಇಷ್ಟೇ ಹಾಕೋದು. ಈಗ ನಾನು ಇದನ್ನು ಕ್ಲೋಸ್ ಮಾಡ್ತೀನಿ, ಯಾಕೆಂದರೆ ಆ ಮಸಾಲೆ ಎಲ್ಲ ಚಿಕನ್ನಿಗೆ ಚೆನ್ನಾಗಿ ಹಿಡಿಬೇಕು. ಹಾಗಾಗಿ ನಾನು ಇದನ್ನು ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ನೀವು ಏನು ಗೊತ್ತಾ, ಫ್ಲೇಮ್ನ ಕಮ್ಮಿ ಮಾಡ್ಕೋಬೇಕು ಆಯಿತಾ. ಫ್ಲೇಮ್ ಕಮ್ಮಿ ಮಾಡಿಬಿಟ್ಟು ನೀವು ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಫೈವ್ ಮಿನಿಟ್ಸು ಆಯಿತಾ, ಲೋ ಫ್ಲೇಮಲ್ಲಿ ಇದು ಕುಕ್ ಆಗಲಿ. ಓಕೆ, ಆಲ್ಮೋಸ್ಟು ಚಿಕನ್ನು ಕುಕ್ ಆಗಿದೆ. ಇಲ್ಲಿ ನೋಡಿ, ಆಲ್ಮೋಸ್ಟು ಕುಕ್ ಆಗಿದೆ ಚಿಕನ್ನು. ನಾನೀಗ ನೋಡಿ ಸೋಕ್ ಮಾಡಿಟ್ಟಿರೋ ಅಂತ ರೈಸ್ ನಾನು ಮೊದಲೇ ಇದನ್ನು ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಈ ರೈಸನ್ನು ಇದಕ್ಕೆ ನಾನು ಹಾಕ್ತೀನಿ. ರೈಸ್ ಹಾಕಾಯಿತು, ನಾನೀಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೀಟಾಗಿ. ನಾನು ಮೊದಲೇ ಆಯಿತಾ ಮಿಕ್ಸ್ ಮಾಡೋತ್ತಿಗೆ ಹಾಕಿದ್ದೆ, ಹಾಗಾಗಿ ಒಂದು ಸ್ಪೂನು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ
ಸಾಲ್ಟ್.
ಸಾಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ. ಯಾವಾಗ್ಲೂ ನಾವೇನೇ ಒಂದು ಪಲಾವ್ ಮಾಡಬೇಕಾದ್ರೆ, ಗೀ ರೈಸು, ಬಿರಿಯಾನಿ ಏನೇ ಮಾಡೋತ್ತಿಗೂ ನಾವು ಹಾಟ್ ವಾಟ್ರನ್ನ ರೆಡಿ ಮಾಡಿ ಇಟ್ಕೊಂಡು ನಾವು ರೈಸ್ ಮೇಲೆ ಹಾಟ್ ವಾಟ್ರ್ ಹಾಕಿದರೆ ಬೇಗ ಕುಕ್ ಆಗುತ್ತೆ. ಅದೇ ನಾವು ಏನಾಗುತ್ತೆ, ಕೋಲ್ಡ್ ವಾಟ್ರ್ ಹಾಕಿದಾಗ ರೈಸು ಏನಾಗುತ್ತೆ, ಮುದ್ದೆ ಆಗುತ್ತೆ. ನೋಡಿ, ನಾನೀಗ ಹಾಟ್ ವಾಟರ್ ಹಾಕ್ತಾಯಿದ್ದೀನಿ. ನಾನೇನು ಕೌಂಟ್ ಮಾಡಿ ಹಾಕ್ತಾಯಿಲ್ಲ, ನನಗೊಂದು ಅಂದಾಜಿದೆ. ಇಷ್ಟು ರೈಸಿಗೆ ಇಷ್ಟು ವಾಟ್ರ್ ಸಾಕು. ನಾನು ಸ್ವಲ್ಪ ಕ್ಲೋಸ್ ಮಾಡ್ತಾಯಿದ್ದೀನಿ ನಾನು, ಯಾಕೆ ಅಂತಂದರೆ ಸ್ವಲ್ಪ ಕುಕ್ ಆಗಲಿ. ನಾನು ಒಂದು ಹಾಫ್ ಕುಕ್ ಆದಮೇಲೆ ಫ್ಲೇಮ್ನ ಕಮ್ಮಿ ಮಾಡಿಬಿಟ್ಟು ನಾನು ಆಯಿತಾ ಫುಲ್ಲು ದಮ್ಮಿಗೆ ಇಡ್ತೀನಿ. ಆವಾಗ ನೀಟಾಗಿ ಕುಕ್ ಆಗುತ್ತೆ. ಒಂದು ಹಾಫ್ ಕುಕ್ ಆಗಲಿ. ಈಗ ನೋಡಿ, ನಂದು ಪೆಪ್ಪರ್ ಫ್ರೈ ಆಲ್ಮೋಸ್ಟು ರೆಡಿ ಆಯಿತು.
ಇದಕ್ಕೆ ನಾನು ವಾಟ್ರೇ ಹಾಕಿಲ್ಲ, ವಾಟ್ರ್ ಇಲ್ದೇ ಮಾಡಿರೋದು. ಯಾಕೆಂದರೆ ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಒಂದು ಟೂ ತ್ರೀ ಡೇಸ್ ಆದ್ರೂ ಹಾಳಾಗಲ್ಲ ಒಂದು. ಆಮೇಲೆ ನಿಮಗೆ ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ. ರೈಸನ್ನು ಮಿಕ್ಸ್ ಮಾಡಿ ತಿನ್ಬೋದು. ನೀವೇನು ಬೇಕಾದರೆ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಬಿಸಿ ರೈಸ್ ಮೇಲೆ ಹಾಕ್ಕೊಂಡು ತಿನ್ಬೋದು ಇದು. ಅದಕ್ಕೆ ಚಿಕನ್ನ ಆಲ್ಮೋಸ್ಟ್ ಫ್ರೈ ಮಾಡೋತ್ತಿಗೆ ನೀರು ಮಿಕ್ಸ್ ಮಾಡ್ದೇ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಆವಾಗ ತುಂಬ ಟೇಸ್ಟಾಗಿರುತ್ತೆ. ನಾನು ನೋಡಿ ಇದಕ್ಕೆ ಸ್ವಲ್ಪ ಆಯಿಲ್ನ ನಾನು ಜಾಸ್ತಿ ಹಾಕಿದ್ದೀನಿ. ಯಾಕೆ ಅಂತಂದರೆ ನಾವು ಮತ್ತೆ ನಾವು ಇದನ್ನು ಬಿಸಿ ಮಾಡಿ ತಿನ್ನತ್ತಿಗೆ ನಮಗೆ ಏನಾಗುತ್ತೆ ಅಂತಂದರೆ ಅದು ಹಿಡಿಯಲ್ಲ, ತಳ ಹಿಡಿಯಲ್ಲ. ನೀವು ಮೂರು ದಿನ ಬೇಕಾದರೂ ಇದನ್ನು ಈ ಥರ ಬಿಸಿ ಮಾಡಿ ಮಾಡಿ ತಿಂತಾ ಇರ್ಬೋದು. ನೋಡಿ, ನಿಮ್ಗೆ ಆಯಿಲ್ ಕೆಳಗಡೆನೇ ಇರುತ್ತೆ, ಅದಕ್ಕೆ ಏನು ಅಂಟಲ್ಲ. ಹಾಗಾಗಿ ನೀವು ತ್ರೀ ಡೇಸ್ ತ್ರೀ ಡೇಸ್ ಬೇಕಾದ್ರೂ ಬಿಸಿ ಮಾಡಿ ಮಾಡಿ ತಿನ್ಬೋದು. ಅದು ಬಿಸಿ ರೈಸ್ ಮೇಲಂತೂ ಹಾಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕುಕ್ ಆಯಿತು, ತುಂಬ ಟೇಸ್ಟ್ ಇದೆ. ನಾನು ಬೇಕಾದರೆ ನಾನು ನಿಮಗೆ ಟೇಸ್ಟ್ ನೋಡಿ ಬೇಕಾದರೂ ಹೇಳ್ತೀನಿ, ಆಯಿತಾ? ಒಂದು ಪೀಸನ್ನು ನಾನು ಹಾಕಿ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ತುಂಬ ಸುಡ್ತಾ ಇದೆ, ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಹೆಂಗೆ ಜ್ಯೂಸಿಯಾಗಿದೆ ಚಿಕನ್ನು ಅನ್ನೋದನ್ನು. ಏನು ಈ ಮಸಾಲೆ ಇದೆಯಲ್ಲ, ಇದು ರೈಸಲ್ಲಿ ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ತುಂಬ ನನಗೆ ಈ ಮಸಾಲೆ ತುಂಬ ಇಷ್ಟ. ರೈಸಲ್ಲಿ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ, ತುಂಬ ಸುಡ್ತಾ ಇದೆ. ಇವಾಗ ಇದು ರೆಡಿಯಾಗಿದೆ. ನಾನೀಗ ಇವನ್ನ ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಇವಾಗ ಆಲ್ಮೋಸ್ಟು ಕುಕ್ಕಾಗಿದೆ. ನಾನೀಗ ಫ್ಲೇಮ್ನ ಕಮ್ಮಿ ಮಾಡ್ತಾಯಿದ್ದೀನಿ. ಫ್ಲೇಮ್ ಕಮ್ಮಿ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ದಮ್ಮಿಗೆ ಇಡ್ತೀನಿ. ನಮಗೆ ಮಾಡಿ ಮಾಡಿ ಇದನ್ನು ಬಿರಿಯಾನಿ ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ನಾನು ಅಳತೆ ಮಾಡದೆ ನೀರು ಹಾಕೊಂಡಿದ್ದೀನಿ. ನೋಡಿ, ಕರೆಕ್ಟ್ ಆಗಿದೆ. ನೀವು ಬೇಕಾದರೆ ಆಯಿತಾ ಅಳತೆ ಮಾಡಿ ನೀರು ಹಾಕ್ಕೊಳ್ಳಿ. ನೋಡಿ, ನಾನೀಗ ಫ್ಲೇಮ್ ಕಮ್ಮಿ ಆಯಿತಾ ಕ್ಲೋಸ್ ಮಾಡಿ ಇಡ್ತೀನಿ. ಕಮ್ಮಿ ಫ್ಲೇಮಲ್ಲಿ ಇದು ಕುಕ್ ಆಗುತ್ತೆ. ಇವಾಗ ನೋಡಿ, ಕಮ್ಮಿ ಫ್ಲೇಮಲ್ಲಿ ನಾನು ಫ್ಲೇಮ್ ಕಮ್ಮಿ ಮಾಡಿದ್ದೀನಿ. ಒಂದು ಐದು ನಿಮಿಷ ಈ ಫ್ಲೇಮಲ್ಲೇ ಕುಕ್ ಆದರೆ ಕುಕ್ ಆಗುತ್ತೆ. ಒಂದು ಐದರಿಂದ ಒಂದು seven minutes eight minutes cook ಆದರೆ ನೀಟಾಗಿ ಕುಕ್ ಆಗುತ್ತೆ, ಬಿರಿಯಾನಿ ಫಿನಿಶ್ ಆಗುತ್ತೆ. ಬಿರಿಯಾನಿ ರೆಡಿಯಾಗಿದೆ. ನೀವು ನೋಡ್ಬೋದು ರೈಸ್ ಹೆಂಗಿದೆ ಅನ್ನೋದನ್ನು. ಇಲ್ಲಿ ನೋಡಿ, ರೈಸು ಎಷ್ಟು ನೀಟಾಗಿ ಕುಕ್ ಆಗಿದೆ ಅನ್ನೋದನ್ನು ನೋಡಿ, ನೀಟಾಗಿ ಕುಕ್ ಆಗಿದೆ. ರೆಡಿ ಆಯಿತು ಬಿರಿಯಾನಿ. ನಾನಿವಾಗ ನಿಮ್ಗೆ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ.
ನೋಡಿ ಚಿಕನ್ ಯಾವ ರೀತಿ ಕುಕ್ ಆಗಿದೆ ಅನ್ನೋದನ್ನು. ಆಯಿತಾ? ರೈಸ್ ನೋಡಿ ಯಾವ ರೀತಿ ಕುಕ್ ಆಗಿದೆ. ನಾನೀಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ. ನೀವು ರೈಸ್ ನೋಡ್ಬೋದು, ನೋಡಿ ಎಷ್ಟು ನೀಟಾಗಿ ರೈಸು ಕುಕ್ ಆಗಿದೆ ಅನ್ನೋದನ್ನು ನಾನೀಗ ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಇನ್ನೊಂದು, ತುಂಬ ಮಸಾಲೆ ಇರಬಾರ್ದು, ಮೈಲ್ಡಾಗಿ ಮಸಾಲೆ ಇರಬೇಕು. ತುಂಬ ಟೇಸ್ಟಾಗಿದೆ. ನೋಡಿ ಚಿಕನ್ ನೋಡಿ ಎಷ್ಟು ಜ್ಯೂಸಿಯಾಗಿ ಬೆಂದಿದೆ ಅನ್ನೋದನ್ನು ಇಲ್ಲಿ ನೋಡಿ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆದ್ರೆ ತುಂಬ ಸುಡುತ್ತೆ ನನಗೆ, ಯಾಕೆಂತಂದರೆ ತುಂಬ ಸ್ಕಿನ್ ಇಲ್ಲದೇ ಇರೋದ್ರಿಂದ ನನಗೆ ಸುಡು ಅಂದರೆ ಬಿಸಿ ತುಂಬ ಹಾಟ್ ಇರೋದನ್ನು ನನಗೆ ಮುಟ್ಟೋಕ್ಕಾಗಲ್ಲ. ನೋಡಿ ನೆಕ್ಸ್ಟ್ ಲೆವೆಲ್ ಇದೆ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ. Thank you, bye bye.